ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೊಂತೀನಿ. ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಇವತ್ತು ಹೊಸ ಜಾಬ್ ನೋಟಿಫಿಕೇಷನ್ ಕೂಡ ಬಂದಿದೆ. ಇದು ಒಂದು 2-3 ದಿನ ಆಯಿತು ಬಂದುಬಿಟ್ಟು ಆಲ್ರೆಡಿ. ನಾವಿವಾಗ ನೋಡೋದಾದರೆ ನೇಮಕಾತಿ ಇಲಾಖೆ ಬಂದುಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹುದ್ದೆ ಹೆಸರು ಅಂಗನವಾಡಿ ಕಾರ್ಯಕರ್ತರು. ಹುದ್ದೆಗಳು ದಕ್ಷಿಣ ಕನ್ನಡ 73 ವೇಕೆನ್ಸಿ ಅದಾವು, ಮಂಡ್ಯ 73 ಅದಾವು, ರಾಮನಗರ 80 ವೇಕೆನ್ಸಿ ಅದಾವು, ರಾಯಚೂರು 125 ಪೋಸ್ಟ್ಗಳದಾವು, ಉಡುಪಿಯಲ್ಲಿ 57 ಹುದ್ದೆಗಳದಾವು. ಅಂಗನವಾಡಿ ಸಹಾಯಕಗಳ ಹುದ್ದೆಗಳು ನೋಡೋದಾದರೆ ದಕ್ಷಿಣ ಕನ್ನಡ 262 ಅದಾವು, ಮಂಡ್ಯ 268, ರಾಮನಗರ 136, ರಾಯಚೂರು 266, ಉಡುಪಿ 136 ಹುದ್ದೆಗಳು ಇದಾವು. ಒಟ್ಟು ಹುದ್ದೆಗಳ ಸಂಖ್ಯೆ 1476 ಹುದ್ದೆಗಳು ಅದಾವು. ಇವೆಲ್ಲವೂ ಕೂಡ ನೇರ ನೇಮಕಾತಿಯಲ್ಲಿ ಸ್ಥಳೀಯರಿಗೆ, ಅಂದರೆ ಅದೇ ಊರಿನವರಾಗಿರಬೇಕು, ಅಂಥವರಿಗೆ ಮೊದಲನೆಯ ಒಂದು ಮೀಸಲಾತಿ ಇರುತ್ತಂತ ಹೇಳ್ತೀನಿ. ಹಾಗಾದರೆ ಯಾವ ಗ್ರಾಮ, ವಾರ್ಡ್, ಅಂಗನವಾಡಿ ಹುದ್ದೆಗಳ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ ಎಂಬುದನ್ನು ತಿಳಿಯಲು ಅಧಿಕೃತ ವೆಬ್ಸೈಟ್ ಆದ ಕೆಳಗಡೆ ಇದೆ ನೋಡಿ, ಆ ವೆಬ್ಸೈಟಿಗೆ ಭೇಟಿ ನೀಡಿ ಗ್ರಾಮ, ವಾರ್ಡ ಆಯ್ಕೆ ಮಾಹಿತಿಯನ್ನು ಪಡೆಯಬಹುದು. ನಿಮ್ಮ ಸ್ಕ್ರೀನ್ ಮೇಲೆ ಇರುತ್ತೆ. ಇದನ್ನು ನೀವು ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ಸರ್ಚ್ ಬಿಟ್ಟು ಈ ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ಹಾಗಾದರೆ ವಿದ್ಯಾರ್ಥಿ ಅಂದರೆ ನೀವು ಏನು ಎಜುಕೇಷನ್ ಆಗಿರಬೇಕಪ್ಪ ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆ ದ್ವಿತೀಯ PUC ಪಾಸಾಗಿರಬೇಕು ಮತ್ತು 10ನೇ ತರಗತಿಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಿರಬೇಕು. ಇನ್ನು ಅಂಗನವಾಡಿ ಸಹಾಯಕರಿಗೆ ಏನು ಎಜುಕೇಷನ್ ಅಂದರೆ ಏನು ಶಿಕ್ಷಣ ಪಡೆದಿರಬೇಕಪ್ಪ ಅಂದ್ರೆ 10ನೇ ತರಗತಿ ಪಾಸಾಗಿರಬೇಕು. ಸೂಚನೆ ಏನಪ್ಪ ಅಂದರೆ ಈ ನೇಮಕಾತಿ ಅರ್ಜಿ ಸಲ್ಲಿಸಲು ಮಹಿಳೆಯಾಗಿರಬೇಕು, ಪುರುಷರಿಗಿಲ್ಲ, ಮಹಿಳೆಯರಿಗೆ ಆಗಿರಬೇಕು. ಮತ್ತು ಖಾಲಿ ಇರುವ ಹುದ್ದೆ ಅಂಗನವಾಡಿ ಕೇಂದ್ರದ ಕಂದಾಯ ಗ್ರಾಮದಲ್ಲಿ ವಾಸ್ತವ್ಯ ಹೊಂದಿರಬೇಕು. ಅಂದರೆ ಅದೇ ಗ್ರಾಮ ಅಂದರೆ ಅದೇ ಎಲ್ಲಿ ನಿಮ್ಮ ಅಂಗನವಾಡಿ ಇದೆಯಲ್ಲ ಅಲ್ಲೇ ಅದೇ ಹಳ್ಳಿಯಲ್ಲಿ ವಾಸಸ್ಥಳವನ್ನು ಹೊಂದಿರಬೇಕು ಅಥವಾ ಸ್ಥಳೀಯರಾಗಿರಬೇಕು. ಹೆಚ್ಚಿನ ಮಾಹಿತಿ ಅಧಿಸೂಚನೆಯನ್ನು ಓದಿರಿ. ಇನ್ನು ವಯಸ್ಸು ನೋಡೋದಾದರೆ ಸಾಮಾನ್ಯವರಿಗೆ 19ರಿಂದ 35 ವರ್ಷ ಮೀಸಲಾತಿಯ ಅನುಗುಣವಾಗಿ ಸಡಲಿಕೆ ನೀಡಲಾಗುವುದು. ಇನ್ನು ಅರ್ಜಿಯ ಶುಲ್ಕ, ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಅರ್ಜಿ ಶುಲ್ಕ ಸಂಪೂರ್ಣವಾಗಿ ಫ್ರೀ ಆಗಿರುತ್ತೆ, ಯಾವುದೇ ಶುಲ್ಕ ಇರುವುದಿಲ್ಲ. ಇನ್ನು ಆಯ್ಕೆ ಪ್ರಕ್ರಿಯೆ ಯಾವ ಥರ ನಡೀತೈತಪ್ಪ ಅಂದರೆ ಸ್ವೀಕೃತವಾದ ಅರ್ಜಿಗಳ ವಿದ್ಯಾರ್ಥಿಯಲ್ಲಿ ಪಡೆದ ಅಂಕ ಹಾಗೂ ಆಯ್ಕೆ ಆದ್ಯತೆ ಅಭ್ಯರ್ಥಿಗಳಲ್ಲಿ ವಿಧವೆ, ಅಂಗವಿಕಲ, ಆಸಿಡ್ ಸಂತ್ರಸ್ತೆ, ಇತರ ಅಂಶಗಳಿಗೆ ಅಂಕಗಳನ್ನು ನೀಡಿ ನೇಮಕಾತಿಯನ್ನು ಮಾಡಲಾಗುತ್ತದೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ನೋಡೋದಾದರೆ ಅಧಿಕೃತ ವೆಬ್ಸೈಟ್ ಪ್ರವೇಶಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಸೆಪ್ಟೆಂಬರ್ 6ನೇ ತಾರೀಕು ಅಂತ ಹೇಳಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜಿಲ್ಲೆಯ ಬೇರೆ ಬೇರೆ ಡೇಟ್ಗಳನ್ನು ಹೇಳಿದ್ದಾರೆ. ಇಲ್ಲಿ ನೋಡೋದಾದರೆ ದಕ್ಷಿಣ ಕನ್ನಡ 29 ಹೇಳಿದ್ದಾರೆ ಸೆಪ್ಟೆಂಬರ್ ಲಾಸ್ಟು. ಇನ್ನು ಅದೇ ರೀತಿಯಾಗಿ ಮಂಡ್ಯ ಸೆಪ್ಟೆಂಬರ್ 20, ಇನ್ನು ರಾಮನಗರ ಸೆಪ್ಟೆಂಬರ್ 29 ಹೇಳಿದ್ದಾರೆ, ಇನ್ನು ರಾಯಚೂರು 29 ಹೇಳಿದ್ದಾರೆ, ಇನ್ನು ಉಡುಪಿನೂ 29 ಸೆಪ್ಟೆಂಬರ್ ಲಾಸ್ಟ್ ಕೊನೆ. ಇನ್ನು ಅಧಿಸೂಚನೆ ಕ್ಲಿಕ್ಕಿಸಿ ಅಂದ್ರೆ ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಹಾಕ್ಬೋದು. ನಿಮಗೆ ತಿಳಿಯದೆ ಹೋದಲ್ಲಿ ಸ್ಥಳೀಯ ಗ್ರಾಮವನ್ನು ಕೇಂದ್ರ ಕಚೇರಿಗಳಿಗೆ ಭೇಟಿ ಕೊಟ್ಟು, ಆನ್ಲೈನ್ ಸೆಂಟ್ರಿಗೆ ಭೇಟಿ ಕೊಟ್ಟು ಅಲ್ಲಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿನ. ಇಂತಹ ಜಾಬ್ ನೋಟಿಫಿಕೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹೇಳ್ತಾ ನಮಸ್ಕಾರ.